ನೋಡಿ, ಭಗವಂತನಿಗೆ ಬೇಕಾದಷ್ಟು ಹೆಸರಿದೆ, ಆದರೆ ಗೋವಿಂದ ಅಂತ ಮಾತ್ರ ಕೂಗ್ತೀವಿ ನಾವು. ಬೇಕಾದಷ್ಟು ಹೆಸರುಗಳಿದೆ, ಆದರೆ ಗೋವಿಂದ ಅಂತ ಮಾತ್ರ ಕೂಗ್ತೀವಿ. ಎಷ್ಟೆಲ್ಲ ಹೆಸರು ಭಗವಂತನಿಗೆ. ಶೇಷಶಯನ, ಶಂಖಚಕ್ರ ಗದಾಹಸ್ತ, ವೈಕುಂಠರಮಣ, ವೈಕುಂಠವಾಸ, ಕ್ಷೀರ ಸಮುದ್ರವಾಸ, ಕ್ಷೀರವಾರಿಧಿ, ಶ್ರೀಮನ್ನಾರಾಯಣ, ಲಕ್ಷ್ಮೀನಾರಾಯಣ, ಗೋವಿಂದ, ಅಚ್ಯುತ, ಮುಕುಂದ, ಗೋವರ್ಧನ ಗಿರಿಧಾರಿ, ರಾಮ, ಕೃಷ್ಣ, ರಂಗ, ವಿಠಲ, ಮುಕುಂದ, ಗೋವಿಂದ, ಶ್ರೀನಿವಾಸ, ವೆಂಕಟೇಶ, ಎಷ್ಟು ಹೆಸರು ಪರಮಾತ್ಮನಿಗೆ. ಇಷ್ಟು ಹೆಸರಿದ್ರು ಕೂಡ ಗೋವಿಂದ ಅಂತ ಮಾತ್ರ ಕೂಗ್ತೀವಿ. ಯಾಕೆ ಅಂದ್ರೆ, ಒಂದು ಸಾರಿ ಮಹಾವಿಷ್ಣು ಕೈಲಾಸಕ್ಕೆ ಹೋದ್ನಂತೆ. ಕೈಲಾಸಕ್ಕೆ ಹೋದ ನಾರಾಯಣ. ಆಗ ಜಗದೀಶ್ವರನಾದಂಥ ಪರಮಾತ್ಮ ಪರಮೇಶ್ವರ ನಂದಿಗೆ ಹೇಳ್ತಾನಂತಪ್ಪ, ನನ್ನ ಭಾವ ಬರ್ತಾ ಇದ್ದಾನೆ, ಶ್ರೀಮನ್ ನಾರಾಯಣ ಕೈಲಾಸಕ್ಕೆ ಬರ್ತಾ ಇದ್ದಾನೆ, ಕೈಲಾಸವನ್ನು ಶೃಂಗಾರ ಮಾಡು ಅಂದ. ಆದರೆ ಬೇಡಿದವರಿಗೆ ಸಕಲ ಭಾಗ್ಯಗಳನ್ನು ಕೊಡುವಂತ ಮಹಾದಾತಾಧಿದಾತನಾದಂಥ ಆ ಪರಮಾತ್ಮ ಬೇಡದನ್ನೆಲ್ಲ ಎಲ್ರಿಗೂ ಕೊಡ್ತಾನೆ, ಆದ್ರೆ ತಾನು ಮಾತ್ರ ಭಿಕ್ಷೆ ಬೇಡ್ತಾನೆ. ಕೈಲಾಸದಲ್ಲಿ ಮುತ್ತಿನ ರಾಶಿಯಂತಿರುವಂತಹ ಆ ಹಿಮ, ಗೋವುಗಳು, ಅರೆಬಂಡೆ ಕಲ್ಲುಗಳನ್ನು ಬಿಟ್ಟರೆ ಮತ್ತೇನಿಲ್ಲ. ಯಾವ್ದ್ರಲ್ಲಿ ಶೃಂಗಾರ ಮಾಡ್ಬೇಕೀಗ? ಗೋಮೇಧಿಕ ಪುಷ್ಯರಾಗಗಳಿಲ್ಲ, ಪಿನಕಾಕಿನ ವಸ್ತ್ರವಿಲ್ಲ, ಏನಿಲ್ಲ. ಏನೋ ಒಡೆ ಹೇಳ್ಬಿಟ್ಟ ಶೃಂಗಾರ ಮಾಡುವಂತ. ಈಗ ಶೃಂಗಾರ ಹ್ಯಾಕ್ ಮಾಡೋದು ನಾನು ಅಂತ ಹೇಳಿ ಬಹಳ ಯೋಚನೆ ಮಾಡಿಕೊಂಡು ಏನ್ ಮಾಡದಂತೆ, ಬಾಗಿ ನೋಡಿದ್ರೆ ಸಾವಿರಾರು ಗೋಮಂದೆ ನಿಂತಿತ್ತಂತೆ, ಗೋವುಗಳ ಹಿಂಡು ನಿಂತಿತ್ತು. ಅಲ್ಲಿಗೆ ಹೋದ ನಂದೀಶ್ವರ. ಹೋದಂಥವನು ಅಲ್ಲಿದ್ದಂತಹ ಎಲ್ಲ ಸಗಣಿಯನ್ನ ಬಾಚ್ಕೊಂಡು ಬಂದು ಇಡೀ ಕೈಲಾಸಕ್ಕೆಲ್ಲ ಬಳದ್ನಂತೆ. ಕೈಲಾಸಕ್ಕೆಲ್ಲ ಬಳದ, ನೀರಿಗೆ ಸಗಣಿಯನ್ನ ಕಲಸಿ ಆ ಸಗಣಿ ನೀರನ್ನ ಕೈಲಾಸದ ಹೆಬ್ಬಾಗಿಲಿಗೆ ಚೆಲ್ಲದ. ಏನ್ ಕೈಲಾಸ ನೋಡಿದ್ರೆ ಬರೋ ಸಗಣಿನೇ ಕಾಣ್ಬೇಕು, ಇನ್ನೇನು ಕಾಣಬಾರ್ದು, ಹಂಗ್ ಮಾಡಿಟ್ಟ. ಇನ್ನೇನು ಇರ್ಲಿಲ್ವಲ್ಲ ಶೃಂಗಾರ ಮಾಡಕ್ಕೆ, ಅದಕ್ಕೆ ಅದೊಂದರಲ್ಲೇ ಎಲ್ಲ ಶೃಂಗಾರ ಮಾಡದ್ನಂತೆ. ಮಾಡಿದ ಮೇಲೆ ನಾರಾಯಣ ಪರಮಾತ್ಮ ಬಂದಂತವ್ ನೋಡ್ದ, ಏನು ಎಲ್ಲವೂ ಸಗಣಿಮಯವೇ. ಇವನ್ ಕೇಳ್ದ, ಏನಪ್ಪಾ ನಂದೀಶ, ಏನ್ ಮಾಡಿಟ್ಟಿದ್ದೀಯೋ ಏನೋ ಇದೆಲ್ಲ ಅಂದ. ಅದಕ್ಕೆ ನಂದೀಶ ಹೇಳ್ತಾನಂತೆ, ಸ್ವಾಮಿ, ನಿನ್ನನ್ನ ಸ್ವಾಗತ ಮಾಡುವುದಕ್ಕೆ ನಾನು ಇದರಿಂದ ಅಲಂಕಾರವನ್ನು ಮಾಡಿದ್ದೇನೆ, ಇದು ಗೋವಿಂದ ಅಂದ. ಗೋವಿಂದ, ವಿಂದ ಅಂದ್ರೆ ಸಗಣಿ ಅಂತ ಮೆಚ್ಕೊಂಡಂತೆ ಪರಮಾತ್ಮ. ಕಂದ, ಶೃಂಗಾರ ಮಾಡಲೇನಿಲ್ಲ ಎಂಬುದಾಗಿ ಹೇಳಿ ಕೈಕಟ್ಟಿ ಕೂರದೆ ಜಗನ್ನಾಥನನ್ನ ಸ್ವಾಗತ ಮಾಡುವುದಕ್ಕೆ ಈ ಗೋವುಗಳ ವಿಂದದಿಂದ ನೀ ನನ್ನ ಆಹ್ವಾನ ಮಾಡಿದ್ದರಿಂದ ಇನ್ನು ಮುಂದೆ ಜಗತ್ತಿನಲ್ಲಿ ಈ ಹೆಸರಿನಿಂದಲೇ ನನ್ನನ್ನ ಲೋಕದ ಜನರೆಲ್ಲರೂ ಕರೆಯುವಂತಾಗಲಿ. ಯಾರು ನಿನ್ನ ರೀತಿಯಾಗಿ ಸಗಣಿ ನೀರನ್ನ ಮನೆಯ ಮುಂಬಾಗಿಲಿಗೆ ಚೆಲ್ಲಿ ಯಾರು ನನ್ನನ್ನು ಸ್ವಾಗತ ಮಾಡ್ತಾರೋ ಅಂಥವರ ಮನೆಯಲ್ಲಿ ಲಕ್ಷ್ಮೀ ಸಹಿತನಾಗಿ ನಾನು ವಾಸವನ್ನು ಮಾಡ್ತೇನೆ, ಪ್ರವೇಶವನ್ನು ಮಾಡ್ತೇನೆ.
ಸಾವಿರಾರು ಹೆಸರುಗಳನ್ನು ಹೊಂದಿರುವಂತಹ ನನ್ನನ್ನ ಭೂಮಿಯ ಮೇಲೆ ಸರ್ವ ಜನರು ಗೋವಿಂದ ಅಂತಾನೇ ಕರೀಲಿ ಅಂತ ಆಶೀರ್ವಾದ ಮಾಡದ್ನಂತೆ. ಮತ್ತೆ ಗೋವಿಂದ ಅಂತ ಯಾರು ಕೂಗುತ್ತಾರೋ, ಮತ್ತೆ ನೋಡಿ ಅವತ್ತಿನಿಂದ ಇವತ್ತಿನವರೆಗೂ ಈ ಒಂದು ಸಂಪ್ರದಾಯ ಸಂಸ್ಕೃತಿ ಇನ್ನೂ ಕೂಡ ನಡ್ಕೊಂಡು ಬಂದಿದೆ. ಇವತ್ತಿಗೂ ಹಳ್ಳಿಗಳಲ್ಲಿ ಮನೆಯ ಮುಂಭಾಗಕ್ಕೆ ಸಗಣಿ ನೀರನ್ನು ಚೆಲ್ಲುತ್ತಾರೆ. ಯಾಕೆ ಅಂತಂದ್ರೆ ಅದು ಗೋವಿಂದನನ್ನ ಸ್ವಾಗತ ಮಾಡುವುದಕ್ಕೆ ನಂದೀಶ ಮಾಡಿದಂತಹ ಆ ಕಾರ್ಯ, ಅದನ್ನು ನಾವು ಇಂದಿಗೂ ಕೂಡ ಮುಂದುವರಿಸ್ತಾ ಇದ್ದೀವಿ. ಜೊತೆಗೆ ಇನ್ನೊಂದೇನು ಅಂದ್ರೆ, ನಮ್ದು ಏನೇ ಸಂಪ್ರದಾಯ ತೆಗೆದುಕೊಂಡ್ರು ಕೂಡ ಅದರಲ್ಲಿ ಒಂದು ವಿಜ್ಞಾನವೂ ಕೂಡ ಅಡಗಿರುತ್ತದೆ. ಸಗಣಿಯಲ್ಲಿ, ಗೋಮೂತ್ರದಲ್ಲಿ ವಿಪರೀತವಾದಂಥ ರೋಗ ನಿರೋಧಕ ಶಕ್ತಿ ವಿಪರೀತವಾಗಿ ಅಡಗಿರುತ್ತೆ. ಮನೆಗೆ ಬರುವಂತಹ ಹುಳ ಉಪ್ಪಟೆಗಳನ್ನು ಬಾಗಿಲಲ್ಲೇ ತಡೆಯುತ್ತದೆ ಅದು. ಜೊತೆಗೆ ಆ ಸಗಣಿ ನೀರನ್ನ ಚೆಲ್ಲಿ ಮೇಲೆ ರಂಗವಲ್ಲಿ ಬಿಡೋರು, ರಂಗವಲ್ಲಿನ ಅಕ್ಕಿ ಹಿಟ್ಟಲ್ಲಿ ಬಿಡೋರಂತೆ ಹಿಂದೆ. ಆ ಅಕ್ಕಿ ಹಿಟ್ಟು ತಿನ್ನೋದಕ್ಕೆ ಹಕ್ಕಿಗಳು ಬರೋವು. ಅಕಸ್ಮಾತ್ ಏನಾದ್ರೂ ಈ ಸಗಣಿಯಿಂದ ತಪ್ಪಿಸ್ಕೊಂಡು ಹುಳ ಉಪ್ಪಟೆ ಮನೆಗಳು ಒಳಗಡೆ ಹೋಗುತ್ತೆ ಅಂತ ಅನ್ನೋದಾದ್ರೆ, ಅಕ್ಕಿ ಹಿಟ್ಟು ತಿನ್ನೋಕ್ ಬಂದಂತ ಆ ಪಕ್ಷಿಗಳು ಆ ಹುಳುಗಳನ್ನು ತಿನ್ಕೊಳ್ತಿದ್ವಂತ. ಹಿಂಗೆ ರೋಗಗಳಿಂದ ವಿಮುಕ್ತಿ ಮಾಡೋದಕ್ಕೂ ಸಗಣಿ ನೀರು ಬೇಕು, ಭಗವಂತನ ಕರುಣೆ ಆಗೋದಕ್ಕೂ ಸಗಣಿ ನೀರು ಬೇಕು.